19 ಮೇ 2003, ಸೋಮವಾರ. ನೀನು ದೊಡ್ಡ ಪೊಲೀಸ್ ಆಫೀಸರ್ ಆಗು ಮಗಳೇ. ಇಡೀ ದೇಶ ನಿನ್ನನ್ನು ಮೆಚ್ಚುಗೆಯಿಂದ ನೋಡಬೇಕು. ಅಂಥ ಹೆಸರು ಮಾಡು. ಸರ್ವಶ್ರೇಷ್ಠ ಪದಕ, ಪ್ರಶಸ್ತಿ ನಿನ್ನನ್ನು ಹುಡುಕಿಕೊಂಡು ಬರಲಿ. ನಿನ್ನನ್ನು ತುಂಬ ಪ್ರೀತಿಸೋ ಗಂಡ ಸಿಗಲಿ. ನಿನಗಿಂತ ಚಂದ ಕಾಣೋ ಮಗ ನಿನಗೆ ಹುಟ್ಟಲಿ. Have a wonderful life. ಆದರೆ ನೀಲಿಮಾ, ಒಂದು ಮಾತು ಕಡೇ ತನಕ ನೆನ್ಪಿಟ್ಕೋ. ಅನುಕೂಲಕ್ಕಿಂತ ಆದರ್ಶ ದೊಡ್ಡದು. Conviction is more important than convenience. ಇದೊಂದು ಸಿದ್ಧಾಂತ ನೆನಪಿಟ್ಕೊಂಡು ಬಿಟ್ರೆ ನೀನು ಜೀವನದಲ್ಲಿ ಯಾವತ್ತೂ ತಪ್ಪು ಮಾಡೋದಿಲ್ಲ. ಒಂದೇ ಒಂದು ಆದರ್ಶ ಬಿಟ್ಟುಕೊಟ್ಟರೆ ಸಾವಿರ ಅನುಕೂಲಗಳು ಸಿಗ್ತವೆ ಅನ್ನೋದಾದರೆ ಸಾವಿರ ಅನುಕೂಲಗಳನ್ನೂ ಧಿಕ್ಕರಿಸಿ ನಿನ್ನ ಒಂದು ಆದರ್ಶ ಕಾಪಾಡಿಕೋ. I wish luck to you my child. Cheers. ಅಪ್ಪ. ಆ ಪತ್ರವನ್ನು ಮತ್ತೆ ಮತ್ತೆ ಓದಿಕೊಂಡಳು ನೀಲಿಮಾ. ಪತ್ರವಲ್ಲ ಅದು, ಅಪ್ಪ ಎದುರಿಗೆ ನಿಂತು ಮಾತಾಡಿದ್ದು ಅನ್ನಿಸಿತು. ಅಪ್ಪ ಯಾವಾಗಲೂ ಹಾಗೆ ಎದುರಿಗೆ ಕುಳಿತು ಮಾತನಾಡಿದಾಗ ಪತ್ರ ಬರೆದು ಕೈಗೊಡುತ್ತಿದ್ದಾನೇನೋ ಅನ್ನುವಷ್ಟು ಕರಾರುವಾಕ್ಕು. ಪತ್ರ ಬರೆದು ಕೈಗಿಟ್ಟಾಗ ಪಕ್ಕ ಕುಳಿತು ಹೆಗಲ ಮೇಲೆ ಕೈ ಹಾಕಿ ಅಕ್ಕರೆಯಿಂದ ಮಾತನಾಡಿದನೇನೋ ಅನ್ನಿಸುವಂತೆ ಬರೆದಿರುತ್ತಾನೆ. ಗ್ರೇಟ್ ಫಾದರ್ ಸತ್ತು ಹೋಗಿ ಎಷ್ಟು ವರ್ಷಗಳಾದವು? ನೀಲಿಮಾ ಟೇಬಲ್ಲಿನ ಡ್ರಾವರ್ನಿಂದ ತನ್ನ ಸರ್ವಿಸ್ ರಿವಾಲ್ವರ್ ತೆಗೆದು ಪ್ಯಾಂಟಿನ ಕಿಸೆಯಲ್ಲಿಟ್ಟುಕೊಂಡಳು. ಪರೀಕ್ಷಿಸುವ ಪ್ರಶ್ನೆಯೇ ಇಲ್ಲ, ರಿವಾಲ್ವರ್ ಸದಾ ಲೋಡಾಗಿರುತ್ತೆ. ಇವತ್ತು ಬಾಣಸ್ವಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಎಲ್ಲ ತಾನಂದುಕೊಂಡಂತೆಯೇ ಆದರೆ ರಾತ್ರಿ ಹೊತ್ತಿಗೆ ಸ್ಯಾಮಿ ಅರೆಸ್ಟ್ ಆಗಿರುತ್ತಾನೆ. ಒಂಟಿಗಣ್ಣಿನ ಪಾತಕಿ ಸ್ಯಾಮಿ ಅರೆಸ್ಟ್ ಮಾಡುವುದು ಸಾಧ್ಯವಾಗದಿದ್ರೆ ಫೈರ್ ಹಿಮ್ ಹಾಗಂತ ಸ್ವತಃ ಪೊಲೀಸ್ ಕಮಿಷನರ್ ಹೇಳಿದ್ದಾರೆ. ತಾನು ಫೈರ್ ಮಾಡಿಬಿಡುತ್ತೀನಾ?
ಒಂದೇ ಒಂದು ಕಾಡತೂಸು ಸಾಕು, ರಾಕ್ಷಸ ದೇಹದ ಸ್ಯಾಮಿ ನೆಲಕ್ಕೆ ಬಿದ್ದು ಪ್ರಾಣ ಬಿಡುತ್ತಾನೆ. Sammy shot dead. ಪತ್ರಿಕೆಗಳು ಸುದ್ದಿ ಬರೆಯುತ್ತವೆ. ಮತ್ತೊಮ್ಮೆ ಪತ್ರಿಕೆಗಳಲ್ಲಿ ನೀಲಿಮಾ ಮೇಡಂ ಫೋಟೋ. ಆದರೆ ತಾನು ನಿಜಕ್ಕೂ ಸ್ಯಾಮಿಯನ್ನು ಕೊಲ್ಲುತ್ತಾಳಾ? ಅವಳಿಗೆ ತಕ್ಷಣ ಆ ಮಗುವಿನ ಮುಖ ನೆನಪಾಗುತ್ತದೆ. ಅದರ ಹೆಸರು ಆತ್ಮ. ಅವನ ಕಣ್ಣೇ ವಿಚಿತ್ರ, ಒಂಥರ ನೀಲಿ ಕಣ್ಣು, ದೇಹದ ಕಸುಬು ಅದ್ಭುತ. ಸುಮ್ಮನೆ ನಡೆದದ್ದೇ ನೋಡಿಲ್ಲ. ಹೆಜ್ಜೆ ಇಟ್ಟರೆ ಚಿಗರೇ ಮರಿ. ಕೈ ಕಾಲುಗಳ ರಿಫ್ಲೆಕ್ಸ್ಗಳನ್ನು ಗಮನಿಸಿದರೆ ತಕ್ಷಣ ಅವನ ಅಪ್ಪ ನೆನಪಾಗಿ ಬಿಡುತ್ತಾನೆ. ಸ್ಟೇಷನ್ ಭಾಸ್ಕರ್. ಇನ್ಸ್ಪೆಕ್ಟರ್ ಅಶೋಕ್ ಕುಮಾರ್ ಅವನನ್ನು ಕೊಂದದ್ದು ಸರ್ವಿಸ್ ರಿವಾಲ್ವರಿನಲ್ಲಲ್ಲ, ಕಾಡೆಮ್ಮೆ ಹೊಡೆಯುವ ಕೋವಿಯಲ್ಲಿ. ಸ್ಟೇಷನ್ ಭಾಸ್ಕರ್ ಅಷ್ಟು ಬಲವಾಗಿದ್ದ. ಹೇಗಿತ್ತು ದೇಹ? ಅವನ ಕೈಯಲ್ಲಿ ರಿವಾಲ್ವರ್ ಹಿಡಿದು ಬೋರಲು ಬಿದ್ದು ಪ್ರಾಣ ಬಿಟ್ಟುದುದನ್ನು ತಾನೇ ಹೋಗಿ ನೋಡಿದ್ದಳಲ್ಲ. ಬರೀ ಒಂದು ಚಡ್ಡಿ ಹಾಕಿಕೊಂಡಿದ್ದ. ಕಪ್ಪಗಿನ ಮೈ ನಿಗಿ ನಿಗಿ ಹೊಳೆಯುತ್ತಿತ್ತು. ಹೊಟ್ಟೆಗಿಂತ ಕೊಂಚ ಮೇಲ್ಭಾಗದಲ್ಲಿ ನುಗ್ಗಿದ ಕಾಡತೂಸು ಬೆನ್ನಿನಿಂದ ಈಚೆಗೆ ಬರುವ ಹೊತ್ತಿಗೆ ಬೆನ್ನು ಕಾಲಿಫ್ಲವರ್. ಇನ್ಸ್ಪೆಕ್ಟರ್ ಅಶೋಕ್ ಕಂಪಿಸುತ್ತಿದ್ದನಾ? ಕತ್ತಲಲ್ಲಿ ಕಾಣಲಿಲ್ಲ. ಈ ಮಗು ಪಿಳಿ ಪಿಳಿಯೇ ನೋಡುತ್ತಿತ್ತು. ಅದರ ಅಮ್ಮ ಎತ್ತಿಕೊಂಡಿದ್ದಳು. ಅವಳು ಅರ್ಧರ್ಧ ಬೆತ್ತಲೆ. ರಿವೋಲಿ ಬಾರ್ನಲ್ಲಿ ಕ್ಯಾಬರೆ ಮಾಡುತ್ತಿದ್ದ ಹುಡುಗಿ. ಅವಳ ಹೆಸರು ಲವ್ಲಿನ್. ಕಪ್ಪನೆಯ ಪ್ಯಾಂಟಿ, ಮೇಲೊಂದು ಅಂಗಿ ಹಾಕಿಕೊಂಡಿದ್ದಳು. ಅದು ಸ್ಟೇಷನ್ ಭಾಸ್ಕರನದ? ಮೇಬಿ. ಇನ್ಸ್ಪೆಕ್ಟರ್ ಅಶೋಕ್ ಹೋಗಿ ಬಾಗಿಲು ತಟ್ಟಿದಾಗ ಆಗಷ್ಟೇ ಅವರಿಬ್ಬರು ಸುಖ ಹಂಚಿಕೊಂಡು ಮೈ ಚೆಲ್ಲಿದ್ದರು. That is possible. ಬಾಗಿಲು ತಟ್ಟಿದ ತಕ್ಷಣ ಅಲ್ಲೇ ಬಿದ್ದಿದ್ದ ಗಂಡನ ಅಂಗಿ ಹಾಕಿಕೊಂಡಿದ್ದಾಳೆ. ಅಷ್ಟು ಹೊತ್ತಿಗೆ ಅಶೋಕ್ ಬಾಗಿಲು ಮುರಿದಿದ್ದಾನೆ. ಚಿರತೆಯಂತೆ ಎದ್ದವನೇ ಸ್ಟೇಷನ್ ಭಾಸ್ಕರ್ ರಿವಾಲ್ವರ್ ಕೈಗೆತ್ತಿಕೊಂಡ. ಮುರಿದ ಬಾಗಿಲಿನತ್ತ ಫೈರ್ ಮಾಡಿದ. ಏಟು ಬಿದ್ದಿದ್ದರೆ ಅವತ್ತು ಇನ್ಸ್ಪೆಕ್ಟರ್ ಅಶೋಕ್ ಔಟ್. ಆದರೆ ಅಶೋಕ್ ತುಂಬಾ ಹುಷಾರು. ಪಕ್ಕನೇ ಮುರಿದ ಬಾಗಿಲ ಮರೆಗೆ ನಿಂತ. ಕೈಲಿದ್ದ ಕೋವಿಗೆ ಒಂದೇ ಒಂದು ಕಾಡ ತೂಸು ಲೋಡ್ ಮಾಡಿದ. ಮಾತಿಗೆ ಅವಕಾಶವೇ ಇಲ್ಲ. ಬಾಗಿಲ ಸಂದಿಗೆ ನಳಿಕೆ ಇಟ್ಟು ಟ್ರಿಗರ್ ಎಳೆದದ್ದೇ ತಡ, ಸ್ಟೇಷನ್ ಭಾಸ್ಕರನ ಮೆರುಗುಟ್ಟುವ ದೇಹ ನೆಲಕ್ಕೆ ಬಿದ್ದಿತು. ರಿವೋಲಿ ನರ್ತಕಿ ಚಿತ್ಕರಿಸಿದಳು. ನೀಲಿ ಕಣ್ಣುಗಳ ಮಗು ಆತ್ಮ ಸುಮ್ಮನೆ ಕಣ್ಣು ಪಿಳುಕಿಸಿತ್ತು. ಅಷ್ಟು ಚಿಕ್ಕ ಮಗುವಿಗೆ ಸಾವು ಅರ್ಥವಾಗುವುದಿಲ್ಲ ಅಂದುಕೊಂಡಿದ್ದ ಇನ್ಸ್ಪೆಕ್ಟರ್ ಅಶೋಕ್.
ಅದೇ ಆತ ಮಾಡಿದ ತಪ್ಪು. ಆತ್ಮ ಮಗುವಲ್ಲ, ಸಾವು ಅರ್ಥವಾಗದ ಹಸುಳೆಯಲ್ಲ. ಸಾವಿನಾಚಿಗೆನದನ್ನು ತನ್ನ ನೀಲಿ ಕಣ್ಣುಗಳಲ್ಲಿ ನೋಡಿ ಅರ್ಥ ಮಾಡಿಕೊಳ್ಳಬಲ್ಲ ವಿಶಿಷ್ಟ ಕೂಸು. ಅದಕ್ಕೀಗ 14 ವರ್ಷ. ಅದರ ಕೇರ್ ಟೇಕರ್ ತಾನು ನೀಲಿಮಾ ಜಸ್ವಂತ್ IPS. ಇವತ್ತು ಬಾಣಸವಾಡಿಗೆ ಹೋಗುವ ಮುನ್ನ ಆತ್ಮ ಸಿಗುತ್ತಾನೇನೋ ನೋಡಬೇಕು. ಮುದ್ದು ಹುಡುಗ ಅಲ್ಲೇ ಮಲ್ಲೇಶ್ವರದಲ್ಲಿರುತ್ತಾನೆ. ಮಲ್ಲೇಶ್ವರಂ ಗ್ರೌಂಡಿನ ಮೆಟ್ಟಿಲುಗಳ ಮೇಲೆ ಒಬ್ಬನೇ ಕುಳಿತಿರುತ್ತಾನೆ. ಶಾಲೆಯ ಯೂನಿಫಾರ್ಮ್ನಿಂದ ಹಿಡಿದು ಅವನ ಕ್ರಾಪ್ನ ತನಕ ಎಲ್ಲವೂ ನೀಟೂ ನೀಟು. ಹಾಕಿದ ಅಂಗಿಯ ಇಸ್ತ್ರಿ ಕೂಡ ಚೆದುರಿರುವುದಿಲ್ಲ. ಆದರೆ ಆತ್ಮ ಶಾಲೆಗೆ ಹೋಗುವುದಿಲ್ಲ. ಯಾವತ್ತೂ ಹೋಗುವುದಿಲ್ಲ. ಅವನು ತುಂಬಾ ಇಷ್ಟದಿಂದ ಹೋಗುವ ಜಾಗ ಒಂದೇ ಒಂದು, Harishchandra Ghat, the place of the dead. ಅದನ್ನು ನೆನೆಸಿಕೊಂಡೇ ಸಂಕಟವಾಗುವುದು. ಅವನಿಗೆ ಸಾವು ಅಂದರೆ ಇಷ್ಟ, ಸತ್ತವರು ಅಂದರೆ ಕುತೂಹಲ, ಸ್ಮಶಾನದೆಡೆಗೆ ಆಕರ್ಷಣೆ. ಹಾಗಾದರೆ ಅವನೇಕೆ ಕೆಲವು ಸಲ ಆ ಪರಿ ಅಳುತ್ತಾನೆ? ಅವನ ಮನಸ್ಸಿಗೆ ಏನಾಗಿದೆ? ತಂದೆಯ ಸಾವಿನ ಘಾತವ? ಆಗಿನ್ನೂ ಅವನು ಕೈಗೂಸು. ಹಾಗಾದರೆ ಆತ್ಮನಿಗೆ ಏನಾಗಿದೆ? ಇವತ್ತು ಬಿಡುವಾಗಲಿಕ್ಕಿಲ್ಲ, ನಾಳೆ ಅವನನ್ನು ಡಾಕ್ಟರ್ ಹತ್ತಿರಕ್ಕೆ ಕರೆದೊಯ್ಯಬೇಕು ಅಂತೆಲ್ಲ ಅಂದುಕೊಳ್ಳುತ್ತಲೇ IPS ಅಧಿಕಾರಿ ನೀಲಿಮಾ ಜಸ್ವಂತ್ ಬೂಟು ಕಟ್ಟಿಕೊಂಡಳು, ಕ್ಯಾಪ್ ಧರಿಸಿದಳು. ತೀರಾ ಹೊರಡುವ ಮುನ್ನ ಜಸ್ವಂತ್ನ ಫೋಟೋದೆದುರು ಒಂದು ಕ್ಷಣ ನಿಂತು ಅರ್ಧ ನಿಮಿಲಿತ ನೇತ್ರಳಾದಳು. ಜಸ್ವಂತ್ ನನಗೆ ದೇವರು ಪರಿಚಿತನಲ್ಲ, ದೇವರನ್ನು ನಾನು ನೋಡಿದವಳೂ ಅಲ್ಲ. ನನ್ನ ಮಿತ್ರ, ನನ್ನ ಬಂಧು, ನನ್ನ ಜೀವ ಎಲ್ಲವೂ ನೀನೇ, ನನ್ನ ದೇವರೂ ಕೂಡ. ಇವತ್ತು ನನಗೆ ಶಕ್ತಿ ಕೊಡು ನನ್ನ ಆದರ್ಶ ಕಾಪಾಡಿಕೊಳ್ಳೋದಕ್ಕೆ. ಇವತ್ತು ನನಗೆ ವಿವೇಕ ಕೊಡು ಯಾರನ್ನೂ ಕೊಲ್ಲದೆ ಇರೋಕೆ. ಬ್ಲೆಸ್ ಮಿ ಮೈ ಗಾಡ್ ಮನಸ್ಸಿನಲ್ಲೇ ಹೇಳಿಕೊಂಡಳು. ಒಂದು ಪುಟ್ಟ ಕಣ್ಣ ಹನಿ ರೆಪ್ಪೆಗಳಲ್ಲೇ ಅಲೆದು ಇಂಗಿ ಹೋಯಿತು. ಜಸ್ವಂತ್ ಸತ್ತು ಎಷ್ಟಾದವು ವರ್ಷ? 14 ಅಲ್ಲವೇ? 29 ಜೂನ್ 1989ರ ಸಾಯಂಕಾಲ ಅವನು ಕೊನೆಯುಸಿರೆಳೆದದ್ದು. ಪಕ್ಕದಲ್ಲಿ ತಾನೇ ಇದ್ದಳು. ಅವನು ಸತ್ತ ಅಂತ ಡಾಕ್ಟರ್ ಘೋಷಿಸಿದಾಗಲೂ ಅಲ್ಲೇ ಇದ್ದಳು. ಯಾಕೆ ಅಳು ಬಂದಿರಲಿಲ್ಲ? ಯಾಕೆ?